ಫೈನಲ್ ಆಗಿ ಟೈಮ್ ಈಗ ಹನ್ನೆರಡುವರೆ ಆಗೈತಿ. ಎಲ್ಲಿದೇವಪ್ಪ ಅಂದ್ರೆ ಬ್ಯಾಡಗಿ ದಾಟಿ ಮ್ಯಾಗ ಬಂದೀವಿ. ಬ್ಯಾಡಗಿ ದಾಟಿ ಬಂದು ನಮ್ಮ ಗಾಡಿದ ಹಗ್ಗ ತಡ್ಪಲದು ನೋಡಿದ್ರೆ ಎಲ್ಲ ಪೂರಾ ಲೂಸ್ ಆಗಿಬಿಟ್ಟೈತಿ. ಮಾಲೆಲ್ಲ ಒಂದು ಸೈಡ್ ಪೂರ ಡೌನ್ ಆಗೈತಿ. ಅದ್ರ ಸಂಬಂಧ ಇಲ್ಲಿ ಪೆಟ್ರೋಲ್ ಪಂಪ್ ಒಳಗೆ ಹಾಕಿ ಹಗ್ಗ ಕಟ್ಕೊಳತ್ತೀವಿ. ಮತ್ತೀಗ ನೋಡ್ರಲ್ಲಿ ಅವ್ರ ಅನ್ನಾರ ಉಚ್ಚಾಕತ್ತಾರ. ಈಗ ಉಚ್ಚಿ ಮತ್ತೊಳ್ಳಿ ಹಗ್ಗ ತಡ್ಪಲ್ ಹಾಕೋಬೇಕು. ಹಗ್ಗ ತಡ್ಪಲ್ ಹಾಕೊಂಡು ಹೋಗ್ಬೇಕು. ಎಲ್ಲ ಮಟ್ರಲ್ ಪೂರ ಲೆಫ್ಟ್ ಸೈಡಾಗ ಹೋಗಿಬಿಟ್ಟೈತಿ. ಕರೆಕ್ಟಾಗಿ ಲೋಡ್ ಮಾಡಿಲ್ಲ ಅವ್ರು. ರೊಕ್ಕ ತೊಗೊಂಡ್ರು ಆರುನೂರು ರೂಪಾಯಿ ತೊಗೊಂಡ್ರೆ ಲೋಡಿಂಗ್ ಮಾಡಕ್ಕೆ. ಆದ್ರೆ ಕರೆಕ್ಟಾಗಿ ಲೋಡ ಮಾಡಿಲ್ಲ ಈ ಸಲ. ನೋಡ್ರಿ ಇಲ್ಲಿ ಪೂರ ಮಾಲೆಲ್ಲ ಲೆಫ್ಟಿಗೆ ಹೋಗ್ಬಿಟ್ಟೈತಿ. ಹಿಂಗಾಗೈತಿ ಪೂರ ಗಾಡಿ ಈಗ. ಕಬಡನ ಈಗ ಇಲ್ಲೇ ಬ್ಯಾಡಗಿ ದಾಟಿ ಮ್ಯಾಗ ಒಂದು ಪೆಟ್ರೋಲ್ ಪಂಪ್ ಇತ್ತು, ಅಲ್ಲೇ ಸೈಡ್ ಹಾಕೇವಿ. ಹೈವೇ ಇಲ್ಲದೈತಿ. ಬಡಾನ ಉಚ್ಚಿ ಕಟ್ಕೊಂಡು ಹೋಗ್ಬೇಕು ಈಗ ಇವನ್ನ.
Welcome back to my channel. ಈಗ ಎಲ್ಲಿದೇನಪ್ಪ ಅಂದ್ರೆ ಮನೆ ಕಡೆ ಇದೇನಿ. ಇವತ್ತು ಹನ್ನೆರಡನೇ ತಾರೀಕು, ಇನ್ನೂ ಮಟ್ಟ ಲೋಡಿಂಗ್ ಬಂದಿಲ್ಲ ನಮ್ದು. ಮೊನ್ನೆನೇ ಆಗಿದ್ದು ಲೋಡ, ಹೊಳ್ಳಿ ಇನ್ನೂ ಲೋಡಿಂಗ್ ಆಗಿಲ್ಲ. ಅದಕ್ಕೆ ಈಗ ಸೀದಾ ಕಂಪ್ನಿಗೆ ಹೊಂಟೇನಿ. ಬರ್ರಿ ಕಂಪ್ನಿಗೆ ಹೋಗೋಣ. ಇಲ್ಲಿಂದ ಮನೆ ಕಡೆಯಿಂದ ಬಿಟ್ಟವ ಸೀದಾ ಈಗ ಗಬ್ಬೂರಿಗೆ ರೀಚ್ ಆದೆ. ಗಬ್ಬೂರಿಗೆ ರೀಚ್ ಆದ್ರೆ ಇಲ್ಲಿ ನೋಡ್ರಿ ಎಲ್ಲ ರೋಡ್, ಜೈನ್ ಮಂದಿರ ಕಂಪೌಂಡ್ ಅದು ಎಲ್ಲ ಮತ್ತೆ ಕೆಡಬೇಕಾಗಿತ್ತು ಪಾಪ. ಮನೆ ಮನೆಯಾರ ಕೆಡವಿ ಒಳಗೆ ಕಟ್ಟಾರ, ಮತ್ತೆ ಒಳಗೆ ಕೆಡವಾಕತ್ತಾರ. ಯಾಕಂದ್ರೆ ರೋಡ್ ಅಗಲಾಗೋದೈತಿದೆ. ಅದ್ರ ಸಂಬಂಧ ನೋಡ್ರಿ ಇಲ್ಲೆಲ್ಲ ಇದನ್ನ ಮಾಡ್ರ. ಹಾಗೆ ಕಂಪ್ನಿಗೆ ಬಂದೆ. ಕಂಪ್ನಿಗೆ ಬಂದ ಕೂಡಲೇ ಇಲ್ಲೇ ಒಂದು ಗಾಡಿ ಖಾಲಿ ಮಾಡಕ್ಕೆ ಹಚ್ಚಾರ, ಸಣ್ಣದ ಕ್ಯಾಂಟ್ರೆ. ಅದ್ರಾಗ ಮ್ಯಾಟ್ರಸ್ ಬಂದಾವ, ಅವನ್ನ ಖಾಲಿ ಮಾಡಕತ್ತಾರ ಅವ್ರು. ಇಲ್ಲೇ ನೋಡ್ರಿ ಆ ಗಾಡಿ ಖಾಲಿ ಮಾಡಕತ್ತಾರ. ಮತ್ತು ಒಳ್ಳೆ ಗಾಡಿನ ಬಂದಾವ, ಗಣಿ ಸಾಬ್ರು ಬಂದಾರ, ಅದೊಂದು ಲೈಲ್ಯಾಂಡು ಬಂದೈತಿ. ಎಲ್ಲ ಖಾಲಿ ಮಾಡಿ ಮಾಡಿ ಬಂದಾರ ಈಗ ಅವ್ರ. ಇಲ್ಲಿ ಒಂದು ಗಾಡಿ ಐತಿ. ಮೊನ್ನೆ ನಾವು ಪಾಠ ಕೆಲಸ ಮಾಡಿಸಿದ್ವಲ್ಲ, ಅವ್ರ ಮಿಸ್ತ್ರಿ ಮತ್ತೆ ಬಂದಾರ. ಇರ್ಫಾನ್ ಅನ್ನೋರ್ ಗಾಡಿ ಪಾಠ ಕೆಲಸ ಮಾಡಾಕತ್ತಾರ ಇವತ್ತು ಅವ್ರು. ಇಲ್ಲಿ ಮಾಡಾಕತ್ತಾರ. ಜಾಕ್ ಹಚ್ಚಾರ, ಜಾಕ್ ಹಚ್ಚಿ ಟೈರ್ ಉಜ್ಕೊಳತ್ತಾರ. ಈಗ
ಪಾಠ ಕೆಲಸ ಮಾಡತ್ತಾರ ಈಗ.
ಪಾಠ ಕೆಲಸ ಮಾಡಾಕತ್ತಾರ ಮೊನ್ನೆ ಮಿಸ್ತ್ರಿ.
ನಾನು ಹೇಳೇನು ಬುಷ್ ಅದು ಮುಗಿತೇನೆ.
ಹಾಂ,
ಹೌದು.
ಫೈನಲ್ ಆಗಿ ಬಂದ ಕಂಪ್ನಿಗೆ ಬಂದ ಫೋನ್ ಹಚ್ಚಿ ಪಾಳೆ ಹಚ್ಚಿದ್ದೆ ನಾನು. ನಮ್ದು ಮೂರನೇ ಪಾಳೆ ಇತ್ತು. ಆದ್ರೆ ರಂಜಾನ್ ಫೋನ್ ಮಾಡಿದ, ಒಂದು ಮತ್ತೆ ಹೊರಗಿನ ಬಾಡಿಗೆ ಬಂದೈತಿ, ಅದನ್ನ ಹೋಗ್ನಿ ಅಂತಂತ ಹೇಳಿದ. ಅದಕ್ಕೆ ಕಂಪ್ನಿ ಬಾಡಿಗೆ ಬಿಟ್ಟು ಸೀದಾ ಈಗ ಹೊಂಟೇನಿ. ಎಲ್ಲಿಪ್ಪ ಅಂದ್ರೆ ಗಬ್ಬೂರಿಗೆ ಹೋಗ್ಬೇಕು. ಲಾಸ್ಟ್ ಟೈಮ್ ಒಂದು ಟ್ರಿಪ್ ಹೋಗಿದ್ದೆ ನಾನು ಇವ್ರದ್ದು, ಅವಲಕ್ಕಿ ಏರ್ಕೊಂಡ ದಾವಣಗೆರೆಯಿಂದ ಹೋಗ್ಬೇಕು. ಅದಕ್ಕೆ ಬರ್ರಿ ಈಗ ಹೋಗುಣ. ಮೊದ್ಲು ಇಲ್ಲೇ ಗಬ್ಬೂರ್ ಫ್ಯಾಕ್ಟ್ರಿ ಒಳಗೆ ಅದಾರಂತ. ಇಲ್ಲಿ ಒಂದು ಹತ್ತು ಚೀಲ ಇರ್ತಾವು, ಇಲ್ಲಿ ಒಂದು ಹತ್ತು ಚೀಲ ಹಾಕೊಂಡು ಅಲ್ಲಿಗೆ ಹೋಗೋದಿರ್ತೈತಿ. ಬರ್ರಿ ಈಗ ಹೋಗೋಣ ಮೊದ್ಲು. ಇದೇ ನೋಡ್ರಿ ಗಬ್ಬೂರು ಒಳಗೆ ಒಳಗೆ ಹೊಂಟೇನಿ ಈಗ ಊರೊಳಗೆ. ಅಲ್ಲೇ ಹಿಂದೆ ಐತೆ ಅದು ಫ್ಯಾಕ್ಟ್ರಿ. ಆ ಫ್ಯಾಕ್ಟ್ರಿಗೆ ಹೋಗಿ ಅಲ್ಲೇ ಸ್ವಲ್ಪ ಅದಾವ ನೋಡೋಣ. ಅಲ್ಲಿ ಬಾ ಅಂತ ಹೇಳ್ಯಾರ ಅವ್ರೆ, ಆತು ತೋರಿ ಅಂತ ಹೇಳ್ಯಾನ ನಾನು.
ಹಾಗೆ ಗಬ್ಬೂರಾಗ ಚೀಲ ಹಾಕೊಂಡ್ವಿ. ಈಗ ಇಲ್ಲಿಂದ ಒಂದು ಹದಿನೈದು ಚೀಲ ಹಾಕೊಂಡು ಮತ್ತೆ ಅಣ್ಣಾರ ಇವರ ಪಾರ್ಟಿ ಅವ್ರ ಊರಿಗೆ ಹೊಂಟೀವಿ, ನಿಂಗರಾಜ್ ಅಣ್ಣಾರ ಅಂತ ಹೇಳಿ.
ಹನ್ನೊಂದು ಹನ್ನೊಂದು ಆರಕ್ಕೆ ಹತ್ತು ಒಂಬತ್ತು ಕಡಿಮೆ.
ಲಾಸ್ಟ್ ಟೈಮ್ ಇವರ ಬಂದಿದ್ರೆ, ಇವತ್ತು ಇವರ ಬರ್ತಾರ, ಇನ್ನೊಬ್ರು ಬಂದಿಲ್ಲ ಇವ್ರು ಕೂಡ.
ಹಾಂ,
ಫೈನಲ್ ಆಗಿ ಅಲ್ಲಿಂದ ಲೋಡ್ ಮಾಡ್ಕೊಂಡು ಸೀದಾ ಈಗ ದೊಡ್ಡೂರಿಗೆ ಬಂದ್ವಿ. ಇವ್ರ ಅಣ್ಣಾರ ಊರಿಗೆ, ಮನೆ ಕಡೆ ಹೊಂಟೀವಿ ಈಗ ಅವ್ರ ಊರಿಗೆ.
ನಳಿನಿ.
ಈ ಲಕ್ಷ್ಮೇಶ್ವರ ದಾಟಿ ದೊಡ್ಡೂರಿಗೆ ಅವ್ರ ಮನೆ ಕಡೆ ಬಂದೀವಿ. ಅವ್ರ ಮನೆ ಕಡೆ ಬಂದ ಗಾಡಿ ಇಲ್ಲಿ ಹಚ್ಚೀನಿ. ಇದ ಅವ್ರ ಮನೆ. ಒಳಗೆ ಹೋಗ್ಯಾರ ಅವ್ರು, ಅಕ್ಕಿ ಅದು ತೊಗೊಂಬರ್ತೇನೆ ಅಂತೇಳಿ ಮಾತಾಡಕತ್ತಾರ. ಅವ್ರ ಅವ್ವಾರಿಲ್ಲ ಮನೆಯೊಳಗೆ, ಇದ್ರೆ ಪಾಪ ಮಾತಾಡ್ತಿದ್ವಿ. ಹಾಗೆ ಈಗ ಎಲ್ಲಿಗೆ ಬಂದೀವಪ್ಪ ಅಂದ್ರೆ ಗುತ್ಲಕ್ಕೆ ಬಂದೀವಿ. ಅಲ್ಲಿ ಹೋಗಿ ಅವ್ರ ಮನೆಗೆ ಹೋಗಿ ಊಟ ಗೀಟ ಮಾಡಿ ಸೀದಾ ಅಲ್ಲಿ ಒಂದು ಬೈಕ್ ಇತ್ತು, ಅದು ಆ್ಯಕ್ಟಿವ್ ಹೊಂಡ, ಅದನ್ನ ಹಾಕ್ಕೊಂಡು ಸೀದಾ ಈಗ ಗುತ್ಲಕ್ಕೆ ಬಂದೀವಿ. ಬರ್ರಿ ಹೋಗೋಣ ಇಲ್ಲಿಂದ ಸೀದಾ ದಾವಣಗೆರೆಗೆ. ಫೈನಲ್ ಆಗಿ ಅಲ್ಲಿಂದ ಬಿಟ್ಟು ಸೀದಾ ರಾಣೆಬೆನ್ನೂರು ರೀಚ್ ಆದ್ವಿ. ಇಲ್ಲೇ ನೋಡಿದ್ರೆ ದರ್ಗಾದ ಉರ್ಸ್ ಐತಿ, ಟ್ರಾಫಿಕ್ಕು ಭಾಳ ಆಗೈತಿ ಈಗ ಇಲ್ಲಿ, ಅಗರ್ಕ್ ಹೋಗ್ಬೇಕಿದ್ರಾಗ.
ದಾವಣಗೆರೆ ರೀಚ್ ಆದೆ. ದಾವಣಗೆರೆ ರೀಚ್ ಆದ್ರೆ ಇಲ್ಲೇ ಕಂಪ್ನಿ ಒಳಗೆ ಮಾತಾಡಕ್ಕೆ ಹೋಗ್ಯಾರ ಈಗ ಅವ್ರು. ಬಡ ಬಡ ಮಾತಾಡಿ ಚೀಲ ರೆಡಿ ಮಾಡ್ತಾರೆ ಈಗ. ನೋಡೋಣ ಈಗ ಅವ್ರು. ಇಲ್ಲಿ ಹಚ್ಚೀನಿ, ಇದರಿಂದ ಐತಿ ಫ್ಯಾಕ್ಟ್ರಿ. ಫ್ಯಾಕ್ಟ್ರಿ ಒಳಗೆ ಹೋಗಿ ಅವ್ರು ಇದನ್ನ ಮಾತಾಡ್ತಾರ ಅಲ್ಲಿ. ಇದ ಫ್ಯಾಕ್ಟ್ರಿ, ರಾಜ ಟ್ರೇಡಿಂಗ್ ಐತಿ ನೋಡ್ರಿ. ಇದ ಪೂರ ಫ್ಯಾಕ್ಟ್ರಿ ಇದೆ. ಇಲ್ಲೇ ಹೋಗಿ ಮಾತಾಡ್ತಾರೆ ಈಗ ಅವ್ರು. ಮಾತಾಡಿ ಬಡ ಬಡ ಚೀಲ ರೆಡಿ ಮಾಡಕ್ಕೆ ಹೇಳ್ತಾರ. ಕರೆಕ್ಟ್ ಐದು ನಲ್ವತ್ತಾಗೈತಿ ಈಗ ಟೈಮ್. ಬಂದೇವಿ ಇಲ್ಲೇ, ಇನ್ನೂ ನೋಡೋಣ ಎಷ್ಟೊತ್ತಾಕತಿ ಏನ ಲೋಡ್ ಹಂಗೆ ಅಂತ ಅಂತೇಳಿ. ಇದು ಒಂದು ಸ್ಕೂಟಿ ಹಾಕೊಂಬಂದೀವಿ ಅಲ್ಲಿಂದ. ಫೈನಲ್ ಆಗಿ ಅವಲಕ್ಕಿ ಸುರುವಾಕತ್ತಾರ ಈಗ ಅವ್ರು. ರಾಶಿ ಮಾಡಾಕತ್ತಾರ ನೋಡ್ರಿ ಇಲ್ಲಿ. ಎಷ್ಟು ದೊಡ್ಡದು ಮಾಡ್ರ ಈಗ ಅಲ್ಲಿ, ಇನ್ನೂ ಮಾಡತ್ತಾರ. ಇಲ್ಲಿ ತೊಂಬತ್ತು ಚೀಲ ಹಾಕೋಬೇಕ, ಅಲ್ಲಿ ಒಂದು ಹದಿನೈದು ಚೀಲ ಹಾಕೊಂಡಿವಿ. ಈಗ ಟೈಮ್ ಏಳುವರೆ ಆತ. ಈಗ ನಮ್ಮ ಗಾಡಿ ಲೋಡಿಂಗ್ ಪಾಯಿಂಟಿಗೆ ಹಚ್ಚೀವಿ. ಹಚ್ಚಿ ಅವರು ತೆಗ್ಯಾಕತ್ತಾರ, ಏನೇನ ಗಾಡಿ ಅದು ಸ ಲೆವೆಲ್ ಮಾಡ್ಕೊಳತ್ತಾರ. ಇವ ಹುಬ್ಳಿಂದ ಹೇರ್ಕೊಂಬಂದಿದ್ದು ಚೀಲ, ಅದಕ್ಕೆ ಅವ್ರು ಗಾಡಿ ಅದು ಹಾಕಿ ಲೋಡ್ ಮಾಡ್ತಾರೆ. ಈಗ ಗಾಡಿ ಒಂದು ಸಾಕತ್ತಾರ ಅವ್ರು. ಇಲ್ಲೇ ಒಳಗೆ ನಮ್ಮ ಚೀಲ ರೆಡಿ ಮಾಡ್ಯಾರ, ನೋಡೋಣ ಬರ್ರಿ. ಇಲ್ಲೇ ಎಲ್ಲ ಇಲ್ಲಿ ಅದಾವ ನಮ್ಮ ಚೀಲ. ಒಟ್ಟ ಟೋಟಲ್ ತೊಂಬತ್ತು ಚೀಲ ರೆಡಿ ಮಾಡ್ಯಾರ ಇಲ್ಲೇ ಪೂರ. ಇವನ್ನ ಹೇರ್ಬೇಕೀಗ. ಇವು ಹದಿನೈದು ಅದಾವು. ಮಧ್ಯಾಹ್ನ ಕರ್ಕೊಂಬಂದಾರ, ಒಂದು ಬೆಳಗ್ಗೆ ಹನ್ನೊಂದಕ್ಕೆ ಕರ್ಕೊಂಬಂದಾನ, ಆದ್ರೆ ಇನ್ನೂ ಮಟ್ಟ ಲೋಡ್ ಮಾಡುವಲ್ಲ. ಹಾಗೆ ಲೋಡಿಂಗ್ ಚಲೋ ಮಾಡಿದ್ರೆ ಎಷ್ಟಾತಪ್ಪ ಅಂದ್ರೆ ಏಳು ಐವತ್ತು ಆಗೈತಿ ಈಗ ಟೈಮ್. ಲೋಡಿಂಗ್ ಚಲೋ ಮಾಡ್ಯಾರ.
ಫೈನಲ್ ಆಗಿ ಇಷ್ಟು ಹೈಟ್ ಆತಿ ಈಗ ಲೋಡ್. ಇನ್ನೂ ಅದಾವು, ಇನ್ನೂ ಒಂದು ಹದಿನೈದು ಚೀಲ ಅದಾವು.
ಒಂದು ಎರಡು ಮೂರು
ಇವ್ರು ಮ್ಯಾಗ ಒಗ್ಯಾಕತ್ತಾರ.
ಬಡ ಕುರ್ಚಿ ಬೈಕ್ ಕುಂತ ತಳದಾಗ ಆಗ್ಬಿಡ್ತಾವೆ, ಅದು ಒಂಚೂರು ಆಗ್ಬಿಡ್ತಾವೆ.
ಟೋಟಲ್ ಒನ್ನೂರ ಐದು ಚೀಲ ಅದಾವ ಇವತ್ತು. ಒಂದು ಬೈಕ್ ಐತಿ. ಫೈನಲ್ ಆಗಿ ಪೂರಾ ಗಾಡಿ ಲೋಡ್ ಆಗುತ್ತೆ. ಹಗ್ಗ ತಡ್ಪಲ್ ಹಾಕೀವಿ, ಹಗ್ಗ ಕಡಿಮೆ ಬಿದ್ದೈತಿ, ತಡ್ಪಲ್ ಕಡಿಮೆ ಬಿದ್ದೈತಿ, ಎಲ್ಲ ಕಡಿಮೆ ಆಗೈತಿ ಇವತ್ತು. ಅದಕ್ಕೆ ಹಗ್ಗ ಜಾಯಿಂಟ್ ಮಾಡಿ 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 ಹಾಕಾತೀವಿ ಈಗ ಪೂರಾ. ನೋಡ್ರಿ ಇಲ್ಲಿ ಇಷ್ಟು ಹೈಟ್ ಆಗೈತಿ ನೋಡ್ರಿ ಇಲ್ಲಿ, ಪೂರಾ ಇಷ್ಟು ಹೈಟ್ ಆಗೈತಿ ಗಾಡಿ ಇವತ್ತು. ತಾಡ್ಪಲದು ಏನು ಸಾಧ್ಯನಿಲ್ಲ. ಅದಕ್ಕೆ ಕರೆ ತಾಡ್ಪಲ್ ಕಂಪ್ನಿದು ಇತ್ತಲ್ಲ, ಅದನ್ನ ಒಂದು ಸ್ವಲ್ಪ ಈ ಕಡೆ ಹಾಕೀವಿ. ಮ್ಯಾಗ ನಮ್ದು ಹಾಕೀವಿ, ಅದ್ರ ಮ್ಯಾಗ ರಂಜಾನಂದು ಹಾಕೀವಿ, ನಮ್ಮ ಸಣ್ಣ ತುಗುಡಿ ಇತ್ತು ಅದು ಹಾಕೀವಿ, ಎಲ್ಲ ಹಾಕೀವಿ. ಫೈನಲ್ ಆಗಿ ಅಲ್ಲಿಂದ ಲೋಡ್ ಮಾಡ್ಕೊಂಡು ಸೀದಾ ಈಗ ಶಾಮನೂರು ಶಂಕರಪ್ಪ ರೋಡ್ ಬ್ರಿಡ್ಜ್ ಬಂದೀವಿ. ಇದ ಮೇನ್ ರೋಡ್, ಸೀದಾ ಅಲ್ಲಿ ಬುಡಕ್ ಹೋಗಿ ರೈಟ್ ಹೊಡೆದು ಹೋಗ್ಬೇಕು. ಫೈನಲ್ ಆಗಿ ಇಲ್ಲಿ ಒಂದು ಹೋಟೆಲಿಗೆ ಬಂದೇವಿ ಈಗ. ಇಲ್ಲೇ ಊಟ ಮಾಡಿ ಹೋದ್ರ ಆತಂತೇಳಿ ನಿಂತೀವಿ. ಊಟ ಮಾಡಿ ಹೋಗೋಣ ಇಲ್ಲಿ. ಫೈನಲ್ ಆಗಿ ಟೈಮ್ ಈಗ ಹನ್ನೆರಡುವರೆ ಆಗೈತಿ. ಎಲ್ಲಿದೇವಪ್ಪ ಅಂದ್ರೆ ಬ್ಯಾಡಗಿ ದಾಟಿ ಮ್ಯಾಗ ಬಂದೀವಿ. ಬ್ಯಾಡಗಿ ದಾಟಿ ಬಂದು ನಮ್ಮ ಗಾಡಿದ ಹಗ್ಗ ತಡ್ಪಲದು ನೋಡಿದ್ರೆ ಎಲ್ಲ ಪೂರಾ ಲೂಸ್ ಆಗಿಬಿಟ್ಟೈತಿ. ಮಾಲೆಲ್ಲ ಒಂದು ಸೈಡ್ ಪೂರ ಡೌನ್ ಆಗೈತಿ. ಅದ್ರ ಸಂಬಂಧ ಇಲ್ಲಿ ಪೆಟ್ರೋಲ್ ಪಂಪ್ ಒಳಗೆ ಹಾಕಿ ಹಗ್ಗ ಕಟ್ಕೊಳತ್ತೀವಿ ಮತ್ತೀಗ. ನೋಡ್ರಲ್ಲಿ ಅವ್ರ ಅನ್ನಾರ ಉಚ್ಚಾಕತ್ತಾರ ಈಗ. ಉಚ್ಚಿ ಮತ್ತೊಳ್ಳಿ ಹಗ್ಗ ತಡ್ಪಲ್ ಹಾಕೋಬೇಕು. ಹಗ್ಗ ತಡ್ಪಲ್ ಹಾಕೊಂಡು ಹೋಗ್ಬೇಕು. ಎಲ್ಲ ಮಟ್ರಲ್ ಪೂರ ಲೆಫ್ಟ್ ಸೈಡಾಗ ಹೋಗ್ಬಿಟ್ಟೈತಿ. ಕರೆಕ್ಟಾಗಿ ಲೋಡ್ ಮಾಡಿಲ್ಲ ಅವ್ರು. ರೊಕ್ಕ ತೊಗೊಂಡ್ರು ಆರುನೂರು ರೂಪಾಯಿ ತೊಗೊಂಡ್ರೆ ಆ ಲೋಡಿಂಗ್ ಮಾಡಕ್ಕೆ. ಆದ್ರೆ ಕರೆಕ್ಟಾಗಿ ಲೋಡ ಮಾಡಿಲ್ಲ ಈ ಸಲ. ನೋಡ್ರಿ ಇಲ್ಲಿ ಪೂರ ಮಾಲ್ ಎಲ್ಲ ಲೆಫ್ಟಿಗೆ ಹೋಗ್ಬಿಟ್ಟೈತಿ. ಹಿಂಗಾಗೈತಿ ಪೂರ ಗಾಡಿ ಈಗ. ಕಬಡನ ಈಗ ಇಲ್ಲೇ ಬ್ಯಾಡಗಿ ದಾಟ್ ಮ್ಯಾಗ ಒಂದು ಪೆಟ್ರೋಲ್ ಪಂಪ್ ಇತ್ತು, ಅಲ್ಲೇ ಸೈಡ್ ಹಾಕೇವಿ. ಹೈವೇ ಇಲ್ಲದೈತಿ. ಬಡಾನ ಉಚ್ಚಿ ಕಟ್ಕೊಂಡು ಹೋಗ್ಬೇಕು ಈಗ ಒಂದು. ಟೈಮು ಒಂದು ನಲ್ವತ್ತಾತು ಈಗ. ಪೂರಾ ಹಗ್ಗ ತಡ್ಪಲದು ಮತ್ತೆ ಹಾಕೊಂಡ್ವಿ. ಬರ್ರಿ ಈಗ ಹೋಗೋಣ. ಯಾಕಂದ್ರೆ ಒಂದು ಸೈಡ್ ಪೂರಾ ಮಾಲ್ ಆ ಕಡೆ ಕ್ರಾಸ್ ಆಗೈತೆ, ಏನು ಮಾಡಕ್ಕೆ ಬರಂಗಿಲ್ಲ, ಹಂಗೆ ಹೋಗ್ಬೇಕು ಈಗ. ನೋಡ್ರಿ ಇಲ್ಲಿ ಯಾವ ನಮೂನಿ ಆಗೈತೆ ನೋಡ್ರಿ. ಇಲ್ಲಿ ಪೂರಾ ಈ ಸೈಡ್ ಹೋಗ್ಬಿಟ್ಟೈತಿ ಎಲ್ಲ, ಪೂರಾ ಲೆಫ್ಟ್ ಸೈಡ್ ಆಗೈತಿ, ರೈಟ್ ಸೈಡ್ ಏನಿಲ್ಲ. ಆದರೂ ನೋಡ್ಕೊಂಡು ಹಗುರ್ಕ ಹೋಗ್ಬೇಕು. ಎಲ್ಲ ಪೂರಾ ಹಗ್ಗ ಅದು ಉಚ್ಚಿ ಮತ್ತೊಳ್ಳಿ ಕಟ್ಕೊಂಡೀವಿ ಈಗ. ಬರ್ರಿ ಹೋಗೋಣ ಇಲ್ಲಿಂದ. ಬಾ ಪಾಣ ಹತ್ತು ನಡ್ರಿ. ಫೈನಲ್ ಆಗಿ ಅಲ್ಲಿಂದ ಹಗ್ಗ ತಡ್ಪಲದು ಹಾಕೊಂಡು ಸೀದಾ ಈಗ ಹುಬ್ಳಿಗೆ ರೀಚ್ ಆಗಿವಿ. ಹುಬ್ಳಿ ಅಂದ್ರೆ ಗಬ್ಬೂರ್ ಇದೆ. ಗಬ್ಬೂರಿಗೆ ರೀಚ್ ಆದ ಕೂಡಲೇ ಮಳಿ ಸಣ್ಣಗೆ ಚಲೋ ಆಗೈತೆ ನೋಡ್ರಿ ಇಲ್ಲಿ. ಇಷ್ಟೊತ್ತನ ನಾವು ಬೆಳಗ್ಗೆಯಿಂದ ಹೋದ್ರು ಎಲ್ಲಿ ಮಳಿ ಭೇಟಿಯಾಗಿದ್ದಿಲ್ಲ ನಮಗೆ. ಹುಬ್ಳಿ ಎಂಟ್ರೆನ್ಸ್ ಆದ ಕೂಡಲೇ ಮಳಿ ಚಾಲು ಆಗೈತಿ.
ಹಾಗೆ ನಾವೀಗ ಮುಲ್ಲಾ ಡಾಬಾ ರೀಚ್ ಆದ್ವಿ. ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ನಾಲ್ಕು ನಲ್ವತ್ತಾಗೈತಿ ಈಗ. ಮುಲ್ಲಾ ಡಾಬಾ ರೀಚ್ ಆಗಿ ಇಲ್ಲೇ ಒಂದೊಂದು ಚಾ ಕುಡಿದು ಹೋದ್ರಾತಂತೇಳಿ ನಿಂತಿದ್ವಿ. ಚಾದು ಕುಡಿದು ಬಂದ್ವಿ. ಅವ ಅಣ್ಣ ಎಲ್ಲೇ ಹೋಗ್ಯಾನ ಅಂದ್ರೆ ಒಳಗೆ ಹೋಗ್ಯಾನವ, ಚೀಟ್ ತರಕ್ಕೆ ಹೋಗಿರ್ಬೇಕು. ಇಲ್ಲಿ ಒಬ್ರ ಮುಕ್ಕೊಂದಾರ ಇವ್ರು ಸುಮ್ಮ ಗಾಡಿ ಒಳಗೆ. ಬರ್ರಿ ಈಗ ಹೋಗುಣ ನಾವು ಇಲ್ಲಿಂದ. ಬಂದವನು ಮಟ್ರಿಯಲ್ ಅಂತೂ ಏನೂ ಸರದಿಲ್ಲ, ಯಾಕಂದ್ರೆ ಅಲ್ಲೇ ಉಚ್ಚಿ ಹಗ್ಗ ಕಟ್ಕೊಂಡೇವಲ್ಲ ನಾವು, ಹಂಗೈತಿ. ಹೆಂಗೆ ಹಗ್ಗ ಕಟ್ಕೊಂಡೇವು ಹಂಗೈತಿ. ಅಲ್ಲಿಂದ ಬಿಟ್ಟಾರ ಈಗ ಎಲ್ಲಿ ಮಠ ಬಂದೇವಪ್ಪ ಅಂದ್ರೆ ಬೆಳಗಾವಿ ಮಠ ಬಂದೀವಿ. ವಿಧಾನಸಭಾ ಕಡೆ ಇದ್ದೆ ಈಗ. ಸೀದಾ ಹೋಗೋಣ. ಇಲ್ಲಿಂದ ಇನ್ನೂ ಅರವತ್ತು ಕಿಲೋಮೀಟ್ರ್ ಐತಿ, ಅಲ್ಲೇ ಹೋಗಿ ಖಾಲಿ ಮಾಡ್ಬೇಕು ಚಿಕ್ಕೋಡಿ. ಫೈನಲ್ ಆಗಿ ಟೈಮ್ ಈಗ ಎಷ್ಟಾತಪ್ಪ ಅಂದ್ರೆ ಆರು ಹದಿನೈದು ಆತು. ಎಲ್ಲಿದ್ದೀವಪ್ಪ ಅಂದ್ರೆ ಈಗ ಬೆಳಗಾವಿ ದಾಟಿ ಬಂದೇವು ನಾವು. ಬೆಳಗಾವಿ ದಾಟಿ ಬಂದೆ ಮತ್ತೆ ಇಲ್ಲಿ ನಿಂತೇನಿ ಹಗ್ಗ ಚೆಕ್ ಮಾಡ್ಕೊಳಕ್ಕೆ. ಹಗ್ಗ ಚೆಕ್ ಮಾಡ್ಕೊಂಡು ಹೋದ್ರ ಆತಂತ ಹೇಳಿ ನೋಡ್ರಿ. ಹಗ್ಗ ಅದು ಏನೂ ಆಗಿಲ್ಲ. ಅವ್ರ ಅಣ್ಣಾರ ಹತ್ತ ಹತ್ತಾರ, ಅತ್ತೆ ಆ ಕಡೆ ಒಳಗೆ ಸರಿ ಕುಂದಿರ್ತಾರೆ, ಯಾಕಂದ್ರೆ ಅಲ್ಲಿ ಡೋರ್ ತೆಗಿಯಾಕ ಬರವಲ್ದೆ. ಚೀಲ ಎಲ್ಲ ಒಂದು ಸೈಡ ಲೆಫ್ಟ್ ಸೈಡ್ ಆಗೈತಲ್ಲ, ಅದ್ರ ಸಂಬಂಧ. ಬರ್ರಿ ಈಗ ಹೋಗೋಣ ಸೀದಾ. ಫೈನಲ್ ಆಗಿ ನಾವು ಚಿಕ್ಕೋಡಿ ರೀಚ್ ಆದ್ವಿ. ಬರ್ರಿ ಈಗ ಹೋಗೋಣ ಅಲ್ಲಿ ರೂಮ್ ಕಡೆ ಹೋಗಿ ಖಾಲಿ ಮಾಡ್ಬೇಕು. ಇಲ್ಲಿಂದ ಎರಡು ಕಿಲೋಮೀಟ್ರ್ ಐತಿ. ಫೈನಲ್ ಆಗಿ ಚಿಕ್ಕೋಡಿ ರೀಚ್ ಆಗಿ ಅನ್ಲೋಡ್ ಮಾಡೋ ಪಾಯಿಂಟಿಗೆ ಗಾಡಿ ಹಚ್ಚೀನಿ. ಗಾಡಿ ಹಚ್ಚಿ ತಾಡ್ಪುಲ್ ಹಚ್ಚಿದ ಕೂಡಲೇ ಎಲ್ಲ ಮಟ್ರೆಲ್ಲ ಬಿತ್ತು ನೆಲಕ್ಕೆ. ಪಾಪ ಎಲ್ಲ ಬಡ ಬಡ ಇದನ್ನು ಮಾಡತ್ತಾರ ಈಗ ಇವರು. ಎಲ್ಲ ತಾಡ್ಪಲ್ ಮ್ಯಾಗ ಬಿದ್ದೈತಿ. ಮಾಡತ್ತಾರ ಪೂರ ಗಾಡಿ ದಪ್ಪ ದುಪ್ಪ ಬೀಳಾಕತ್ತಾವ ಅವು, ಯಾಕಂದ್ರೆ ಎಲ್ಲ ಸರದ್ ಬಿಟ್ಟಾವಲ್ಲ, ಅದ್ರ ಸಂಬಂಧ ಖಾಲಿ ಮಾಡಾಕತ್ತಾರ ಈಗ ಅವ್ರೆಲ್ಲ. ತಡಪಲ್ ಮ್ಯಾಗ ಹೋಗೋದು ಹೋಗೋದು ಪಾಪ. ಒಂದು ನೂರ ಐದು ಚೀಲ ಒಂದು ಆ್ಯಕ್ಟಿವ್ ಹೊಂಡ ಐತಿ ಇದ್ರೊಳಗೆ, ಅದಕ್ಕೆ ಇಷ್ಟು ಹೈಟ್ ಆಗೈತಿ ಇದು. ಮೊನ್ನೆ ಒಂದು ನೂರ ಹದಿನೈದು ಚೀಲ ಹಾಕೀನಿ, ಎರಡು ಬೈಕ್ ಹಾಕಿದ್ರು ಇಷ್ಟು ಹೈಟ್ ಆಗಿಲ್ಲ, ಯಾಕಂದ್ರೆ ಅವ್ರಿಗೆ ಲೋಡ್ ಮಾಡಕ್ಕೆ ಬಂದಿಲ್ಲ ಆ ಸಂಬಂಧ. ಪಾಪ ನೋಡ್ರಿ ಅಲ್ಲಿ ಸಿಕ್ಕಾಪಟ್ಟೆ ಮಾಲ್ ಡ್ಯಾಮೇಜ್ ಆಗೈತಿ, ಯಾಕಂದ್ರೆ ಬಿದ್ದಿತ್ತಲ್ಲ ಎಲ್ಲ ಈ ಸೈಡ್ ಲೆಫ್ಟ್ ಸೈಡ್ ಎಲ್ಲ ಭಾಳ ಡ್ಯಾಮೇಜ್ ಆಗ್ಯಾವ. ಎಲ್ಲ ಬಿದ್ದೈತೆ ನೋಡ್ರಿ ಬಿಳಿಯೋದೆಲ್ಲ ಕರೆ ತಡಪಲ್ನಾಗ ಎಲ್ಲ ಪೂರ ಅವಲಕ್ಕಿ ನಾವು ಚೀಲಾನ ಹರಿದು ಬಿಟ್ಟಾವ ಪಾಪ. ಏನು ಮಾಡಕ್ಕೆ ಬರಂಗಿಲ್ಲ ನಾವು, ಯಾಕಂದ್ರೆ ಆ ಲೋಡ ಸರಿ ಮಾಡಿಲ್ಲ ಅವ್ರು ನಿನ್ನೆ, ಅದ್ರ ಸಂಬಂಧ ಹಿಂಗಾಗೈತಿ.
ಫೈನಲ್ ಆಗಿ ಗಾಡಿ ಖಾಲಿ ಅರ್ಧ ಮಾಡಿದ್ರಿ, ಈಗ ಇನ್ನೂ ಅರ್ಧ ಐತಿ. ಅಲ್ಲೊಂದು ಸ್ಕೂಟಿ ಐತಿ ನೋಡ್ರಿ, ಅದೊಂದು ಸ್ಕೂಟಿ, ಇನ್ನೊಂದು ಐವತ್ತು ಚೀಲ ಇರ್ಬೇಕು. ಇವೆಲ್ಲ ಸೇರಿ ಇಳಿಸಿದ್ರೆ ಆಗಬೇಕು. ಇಲ್ಲೇ ಎಲ್ಲ ಇಲ್ಲೇ ಮನೆಯೊಳಗೆ ಇಟ್ಕೊಳದಾರ ಅವ್ರೆ. ಕರೆಕ್ಟಾಗಿ ಟೈಮಿಗೆ ಒಂಬತ್ತು ಗಂಟೆ ಆತ. ಅಲ್ಲೇ ಒಂದು ಕಡೆ ಇಳಿಸಿದ್ವಿ, ಅಲ್ಲೇ ಒಂದು ಎಂಬತ್ತು ಚೀಲ ಇಳಿಸೀವಿ. ಉಳ್ಕಿದ್ದು ಒಂದು ಇಪ್ಪತ್ತು ಚೀಲ ಅದಾವ ಇಲ್ಲೇ ಬೇರೆ ಕಡೆ ಮತ್ತೆ ಕರ್ಕೊಂಬಂದಾರ ಅವ್ರು. ಯಾಕಂದ್ರೆ ಇಬ್ಬರು ಬಂದಿದ್ರಲ್ಲ ಪಾರ್ಟ್ನರ್ಶಿಪ್ ಮ್ಯಾಗ ಇಬ್ಬರು ತೊಗೊಂಡಾರ ಅವ್ರು. ಅದ್ರ ಸಂಬಂಧ ಇಲ್ಲಿ ಬಂದೇನಿ ಖಾಲಿ ಮಾಡಕ್ಕೆ. ಇಲ್ಲಿ ನೋಡ್ರಿ, ಇದ ಮನೆಯೊಳಗೆ ಖಾಲಿ ಮಾಡ್ಕೊಳತ್ತಾರ. ಇಲ್ಲಿ ತೊಗೊಂಬಂದು ಗಾಡಿ ಹಚ್ಚೀವಿ ನಾವು. ಈಗ ಮ್ಯಾಗ ಗುಡ್ಡದ ಮ್ಯಾಗ ಅದೇವಿ. ಇದು ನೋಡ್ರಿ, ಪೂರ ಚಿಕ್ಕೋಡಿ ಕಾಣ್ತೈತಿ ಇಲ್ಲೆಲ್ಲ ಪೂರ. ಇದ ಪೂರ ಚಿಕ್ಕೋಡಿ. ಇಲ್ಲೊಂದು ಇದನ್ನ ಕಟ್ಟಾತಾರ, ಸ್ಪೋರ್ಟ್ಸಿಂದ ಅಂತ ಇದೆ, ಏನು ಗೊತ್ತಿಲ್ಲ. ಒಟ್ಟು ಆಟದ ಗ್ರೌಂಡ್ ಅಂತಿದೆ, ಕಟ್ಟಾಕತ್ತಾರ ಅದನ್ನ. ಇನ್ನು ಮೊನ್ನೆ ಬಂದಾಗ ಅರ್ಧ ಐತದ, ಈಗ ಒಂದು ಒಂದು ಲೆವೆಲಿಗೆ ಮಾಡ್ರ ನೋಡ್ರಿ ಅದ. అలాಗೆ ಪೂರಾ ಗಾಡಿ ಖಾಲಿ ಮಾಡಿದ್ರೆ ಬರ್ರಿ ಈಗ ಇಲ್ಲಿಂದ ಹೋಗೋಣ. ಬಾಡಿಗೆ ಕೊಡ್ಬೇಕು ಅವ್ರು ಇನ್ನು. ಮೊನ್ನೆ ಅನ್ಲೋಡ್ ಮಾಡಿದ್ವಲ್ಲ, ಅಲ್ಲಿ ಹೋಗೋಣ ಬರ್ರಿ, ಅಲ್ಲಿ ಕೊಡ್ತೀವಲ್ಲ ಆ ಥರ. ಬರ್ರಿ ಹೋಗೋಣ. ಫೈನಲ್ ಆಗಿ ಪೂರ ಗಾಡಿನೂ ಖಾಲಿ ಆತ. ಒಳ್ಳೆ ಅಲ್ಲೇ ಅವ್ರ ಕಡೆ ನಾಷ್ಟಾನು ಮಾಡಿದ್ವಿ. ನಾಷ್ಟ ಮಾಡಿ ಸೀದಾ ಬಿಟ್ಟೇನೀಗ ಬಾಡಿಗೆ ಗಿಡಿಗೆ ಇಸ್ಕೊಂಡು. ಎಲ್ಲಿದೇನಪ್ಪ ಅಂದ್ರೆ ಒಂದು ಘಾಟ್ ಐತಿ ಇಲ್ಲ ಒಂದು ಸಣ್ಣದ, ಆ ಘಾಟ್ ಆತಾತನೀಗ. ಇದ ನೋಡ್ರಿ, ಅದ ಒಂದು ಸ್ವಲ್ಪ ಸಣ್ಣ ಘಾಟ್ ಐತಿ. ಅದ ಘಾಟ್ ಹತ್ತೇ ಬಿಟ್ಟೆನ ಈಗ ಅಲ್ಲೇ ಮಾ ವಿಡಿಯೋ ಮಾಡ್ಕೊಂತಾನೆ. ಟೈಮ್ ಕರೆಕ್ಟ್ ಹತ್ತು ಹದಿನೈದು ಆತೀಗ. ಎರಡು ಕಡೆ ಖಾಲಿ ಮಾಡಿದ್ಯಾ ಗಾಡಿ. ಖಾಲಿ ಮಾಡಿ ನಮಗೆ ಎಷ್ಟು ಬಾಡಿಗೆ ಬರೋದಿತ್ತಲ್ಲ ಅಷ್ಟು ಬಾಡಿಗೆ ಕೊಟ್ರೆ. ಮತ್ತು ಒಳ್ಳೆ ಪಾಪ ಅವ್ರ ರೂಮ್ನಾಗ ನಾಷ್ಟ ಮಾಡಿಸಿ ಕಳಿಸಿದ್ರು ನಂಗೆ ಈಗ ಅವ್ರು. ಬರ್ರಿ ಹೋಗೋಣ ನಾವು ಇಲ್ಲಿಂದ ಸೀದಾ ಹುಬ್ಳಿಗೆ. ಅಲ್ಲಿಂದ ಖಾಲಿ ಮಾಡಿಬಿಟ್ಟವ ಸೀದಾ ಈಗ ಪೂನಾ ಬೆಂಗಳೂರು ರೋಡಿಗೆ ಟಚ್ ಅದೆ. ಬರ್ರಿ ಈಗ ಹೋಗೋಣ ಇಲ್ಲಿಂದ ಸೀದಾ. ಯಾಕಂದ್ರೆ ಅದೆಲ್ಲ ಸಿಂಗಲ್ ರೋಡ್ ಅದ ಬಂದಿದ್ದೀಗ. ಈಗ ಏನೈತಲ್ಲ ಇದು ಪೂರ ಡಬಲ್ ರೋಡಿಗಿದೆ. ಬರ್ರಿ ಹೋಗೋಣ ಈಗ. ಫೈನಲ್ ಆಗಿ ಈಗ ಹತ್ತರಿಗೆ ಟೋಲಿಗೆ ಬಂದೆ. ಹತ್ತರಿಗೆ ಟೋಲ್ ಪಾಸ್ ಮಾಡ್ಕೊಂಡು ಹೋಗ್ಬೇಕು. ಹೋಗ್ಬೇಕಾರ ಅಮೌಂಟ್ ಕಟ್ಟಾಗೈತಿ ಇದೆ, ಹೊಳ್ಳಿ ಬರ್ಬೇಕಾರೆ ಮತ್ತೊಮ್ಮೆ ಕಟ್ಟಾಕತಿ. ಫೈನಲ್ ಆಗಿ ಇಲ್ಲೇ ಹಿಂದೋಗಿ ಚಹಾ ಕುಡ್ದು ಬಂದೆ. ಯಾಕಂದ್ರೆ ನಾಷ್ಟ ಅಲ್ಲಿ ಮಾಡಿದ್ದೆಲ್ಲ, ಅದಕ್ಕೆ ಚಹಾ ಕುಡ್ದಿದ್ದಿಲ್ಲ, ಇಲ್ಲಿ ಹೋಗಿ ಚಹಾ ಕುಡ್ದು ಬಂದೆ. ಈಗ ಬರ್ರಿ ಈಗ ಹೋಗೋಣ ಸೀದಾ. ಐತೆ ನೋಡ್ರಿ ಬ್ರಿಡ್ಜ್ ಚಲೋ ಮಾಡ್ರಿ ಈಗ ಬೆಳಗಾವ ಮತ್ತು ನಿಪ್ಪಾಣಿ ರೋಡಿಂದ. ಯಾಕೆ ಮೊದ್ಲೆಲ್ಲ ಕೆಳಗೆ ಹೋಗ್ತಿದ್ವು, ಇಲ್ಲಿ ಬರಾದತ್ ನೋಡ್ರಿ ಕಂಟೈನರ್ ಗಾಡಿ ಇವೆಲ್ಲ ಸೈಡ್ ಬರುವು, ಎಲ್ಲ ಕೆಳಗೆ ಬರ್ತಾವು. ಗುಗಾತಿದ್ ಮ್ಯಾಗ ಅಲ್ಲಿ ಮುಂದೆ ಒಂದು ಸ್ವಲ್ಪ ಸಣ್ಣ ಘಾಟ್ ಐತಲ್ಲ, ಅಲ್ಲಿ ಎಲ್ಲ ಕಡೆ ಮ್ಯಾಗ ಮಾಡಿಬಿಟ್ರ ಪೈಲೆ ಅವ್ರು. ಅಲ್ಲಿ ಕಲೆಕ್ಷನ್ ಕೊಟ್ರ ಪೂರ.
ಇಲ್ಲೇ ನೋಡ್ರಿ, ಗೌರ್ಮೆಂಟ್ ಬಸ್ ಎಲ್ಲಿ ಹೋಗ್ದಾರ ಅದನ್ನು ಹೋಗಿ ಅದು ಸರ್ವಿಸ್ ರೋಡ್ನ್ಯಾಗ ಲೆಫ್ಟ್ ಸೈಡ್ ಪಾಪ ಏನಾಗೈತಿ ಏನೋ ಗೊತ್ತಿಲ್ಲ. ಒಟ್ಟು ಬ್ಯಾಟ್ರಿ ಗೀಟ್ರಿ ಎಲ್ಲ ಉಚ್ಚಿ ಬಿದ್ದಾವು. ಮುಂದಿನ ಎಕ್ಸೆಲ ಕಟ್ಟಾಗೈತೆ ಅದರದೆಲ್ಲ ಪೂರ, ಅದಕ್ಕೆ ಹಿಂಗೆ ಬಿದ್ದೈತಿ ಇದು ಬಸ್. ನೋಡ್ರಿ, ಬೆಳಗಾವಿ ಹತ್ರ ಬರ್ಬೇಕಾರ ಹತ್ತರಿಗೆ ಕಡೆ ಈ ಟೈಪ್ ಇತ್ತಲ್ಲ, ಈಗ ಇಲ್ಲೂ ಒಂದು ಕಲೆಕ್ಷನ್ ಕೊಟ್ರ ಫ್ಲೈಓವರ್. ಒಟ್ಟ ಟೋಟಲಿ ಎರಡು ಫ್ಲೈಓವರ್ ಕಲೆಕ್ಷನ್ ಕೊಟ್ರ. ಬರೋ ಗಾಡಿ ಎಲ್ಲ ಇಲ್ಲಿ ಕೆಳಗೆ ಬರ್ಬೇಕು, ಹೋಗೋ ಗಾಡಿ ಎಲ್ಲ ಫ್ಲೈಓವರ್ ಮ್ಯಾಗ ಹೋಗ್ಬೇಕು. ಸಿಂಗಲ್ ಫ್ಲೈಓವರ್ ಐತಲ್ಲ ಇದು, ಅದಕ್ಕೆ ಪೂರ ಎಲ್ಲ ಜಾಯಿಂಟ್ ಮಾಡ್ರಿ. ಈಗ ಗಾಡಿನೂ ಹೋಗತ್ತಾವೆಲ್ಲ. ಅಲ್ಲಿ ರೋಡ್ ಹೆಂಗೆ ಕಾಣ್ತೈತಿ, ಮೊದ್ಲು ಇದ್ದಿದ್ದ ಕೆಳಗೆ ಈ ಕಡೆ ರೈಟ್ ಸೈಡ್, ಈಗ ಇದ್ದಿದ್ದೆ ಫ್ಲೈಓವರ್. ಫೈನಲ್ ಆಗಿ ಅಲ್ಲಿ ಚಹಾ ಕುಡ್ದ ಸೀದಾ ಈಗ ಬೆಳಗಾವ್ ರೀಚ್ ಆಗೇನಿ ನಾನು. ಬೆಳಗಾವ್ ರೀಚ್ ಆದ್ಕೂಡ್ಲೆ ಹಳಿ ಹಳಿ ಮಳಿ ಚಲೋ ಆಗೈತಿ ಈಗ. ನೋಡ್ರಿ, ಇಲ್ಲಿ ಮಳಿ ಚಲೋ ಆತ, ಹನಿ ಹನಿ ಬರಾಕತೈತಿ ಈಗ. ಅಲ್ಲಿ ಮುಂದೆ ಮಳೆ ಆಗತ್ತಿರ್ಬೇಕು, ಯಾಕಂದ್ರೆ ನೋಡಿದ್ರೆ ಪೂರ ಹೊಗೆ ಕಂಡಂಗೆ ಕಾಣತದ. ಟೈಮ್ ಹನ್ನೆರಡು ಗಂಟೆ ಆತು ನೋಡ್ರಿ, ಕರೆಕ್ಟ್ ಬೆಳಗಾವ್ ರೀಚ್ ಆಗೇನಿ. ಅಲ್ಲಿಂದ ಬಿಟ್ಟವ ಸೀದಾ ಈಗ ಕಿತ್ತೂರು ಮಠ ಬಂದೀನಿ. ಕಿತ್ತೂರು ರೀಚ್ ಆಗೇನಿ ಈಗ. ಇಲ್ಲಿಂದ ಹುಬ್ಳಿ ಒಂದು ಐವತ್ತು ಕಿಲೋಮೀಟ್ರ್ ಐತಿ ಬರೀ. ನೋಡ್ರಿ, ಇದ ಕಿತ್ತೂರು ಊರ, ಕಿತ್ತೂರಿಗೆ ರೀಚ್ ಆಗೇನಿ ಈಗ. ಇವು ಪೊಲೀಸರು ಗೇಟ್ ಎದಕ್ಕೆ ಹಾಕ್ಯಾರ ಗೊತ್ತಿಲ್ಲ, ಯಾಕಂದ್ರೆ ಅಲ್ಲಿ ಹಾಕ್ಯಾರ. ಎಲ್ಲಿಪ್ಪ ಅಂದ್ರೆ ಬೆಳಗಾವಿ ವಿಧಾನಸಭಾ ಮುಂದೆ ಹಾಕ್ಯಾರ, ಆದ್ರೆ ಇಲ್ಲಿ ಹಾಕ್ಯಾರ, ಎದಕ್ಕೆ ಹಾಕ್ಯಾರ ಗೊತ್ತಿಲ್ಲ ಅವು. ಫೈನಲ್ ಆಗಿ ಸೀದಾ ಈಗ ಧಾರವಾಡ ರೀಚ್ ಆದ. ಇಲ್ಲಿಂದ ಇಪ್ಪತ್ತಾರು ಕಿಲೋಮೀಟ್ರ್ ಐತಿ ಹುಬ್ಳಿ. ಬರ್ರಿ ಈಗ ಹೋಗೋಣ. ಟೈಮ್ ಒಂದು ನಲವತ್ತೈದು ನೋಡ್ರಿ. ಇನ್ನೊಂದು ಅರ್ಧ ತಾಸು ಪೌಣ ತಾಸು ಅಂದ್ರೆ ಮನೆಗೆ ಹೋಗ್ಬಿಡ್ತೀನಿ, ಯಾಕಂದ್ರೆ ಇವತ್ತು ಕಂಪ್ನಿ ಬಂದ್ ಐತಿ, ಅದ್ರ ಸಂಬಂಧ. ಇದು ಕ್ಯಾಂಟ್ರಿನ್ ನೋಡ್ರಿ, ಸೀದಾ ನಮ್ಮ ಗಾಡಿ ಆದಂಗೆ ಆಗೈತಿ. ಇವ್ರದ್ದು ಪಾಪ ಮಾಲ್ ಏನಿಲ್ಲ, ಆದ್ರೆ ಇವ್ರದ್ದು ರೈಟ್ ಸೈಡ್ ಬಿದ್ದೈತಿ, ನಮ್ದು ಲೆಫ್ಟ್ ಸೈಡ್ ಬಿದ್ದೈತಿ. ನೋಡ್ರಿ ಹೆಂಗೆ ನೋಡ್ರಿ, ಕರೆಕ್ಟ್ ಲೋಡ್ ಮಾಡಕ್ಕೆ ಬಂದಾರ ಮಾಡ್ಬೇಕು. ನಮಗೆ ಅಂಕ್ಯಾರ ಎರಡು ಎರಡು ಸಲ ಮೂರು ಮೂರು ಸಲ ಪ್ರಾಬ್ಲಮ್. ಸೊ ಫೈನಲ್ ಆಗಿ ನಾನು ಈಗ ಗಬ್ಬರ್ ರೀಚ್ ಆದೆ.
ಗಬ್ಬೂರಿಗೆ ಅಲ್ಲಿ ಮುಂದೋಗಿ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ ಸೀದಾ ಮನೆಗೆ ಹೋದ್ರಾತ. ಯಾಕಂದ್ರೆ ಇವತ್ತು ಸಂಡೇ, ಕಂಪನಿ ಬಂದಿರ್ತೈತಿ.